ಚೌಡಗೊಂಡನಹಳ್ಳಿ ಗ್ರಾಮದಲ್ಲಿ ಪ್ರಾರ್ಥಲಿಂಗೇಶ್ವರ ಸ್ವಾಮಿ ದೇವರ ಗಂಗಾ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮಂಗಳವಾರ ಮಧ್ಯಾಹ್ನ 2 ಗಂಟೆಗೆ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ತಾಳ್ಯ ಹೋಬಳಿಯ ಚೌಡಗೊಂಡನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಕಾಡುಗೊಲ್ಲರ ಆರಾಧ್ಯ ದೈವ ಪವಾಡ ಪುರುಷ ವೀರ ಪ್ರಾರ್ಥಲಿಂಗೇಶ್ವರ ಸ್ವಾಮಿಯ ಮೂಲಸ್ಥಾನಕ್ಕೆ ಭೇಟಿ ನೀಡಿ ಅವಿನಹಟ್ಟಿ ಹತ್ತಿರ ಇರುವ ಹಳ್ಳದಲ್ಲಿ ವಿಶೇಷ ಗಂಗಾ ಪೂಜೆ ನೆರವೇರಿಸಲಾಯಿತು. ಇನ್ನು ಚೌಡನಗೊಂಡನಹಳ್ಳಿಯಿಂದ ಹೊರಟ ದೇವರು ಹೊರಕೆರೆ ದೇವರಪುರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಂತರ ಹೊಳಲ್ಕೆರೆ ಪಟ್ಟಣಕ್ಕೆ ಆಗಮಿಸಿದ್ದು, ಪಟ್ಟಣದಲ್ಲಿ ಸಾವಿರಾರು ಭಕ್ತರು ದಾರಿಯುದ್ದಕ್ಕೂ ನೀರು ಎರೆದು ಹೂ ಹಣ್ಣು ಕಾಯಿ ಪೂಜೆ ಮಾಡಿಸಿದರು. ತದನಂತರ ತಿರುಮಲಾಪುರ, ಎಮ್ಮೆಹಟ್ಟಿ, ಅವಿನಹಟ್ಟಿ ಗ್ರಾಮದ ಮೇಲುಕುಂಟೆ ರಂಗನಾಥ ಸ್ವಾಮಿಯ ದೇವಸ್ಥಾನಕ್ಕೆ ವಿವಿಧ ವಾದ್ಯ ಘೋಷಗಳೊಂದಿಗೆ ಭೇಟಿ ಕೊಟ್ಟು ದೇವಸ್ಥಾನದಲ್ಲಿ ಮಹಾ ಮಂಗಳಾರತಿ ನೆರವೇರಿಸಲಾಯಿತು. ತದನಂತರ ಹಳ್ಳದಲ್ಲಿ 101 ಗಂಗಾ ಪೂಜೆ ಅಭಿಷೇಕ ನೆರವೇರಿಸಲಾಯಿತು. ಅಲ್ಲಿಂದ ಹೊರಟು ಗುಡ್ಡದ ಸಾಂತೇನಹಳ್ಳಿ ಹತ್ತಿರವಿರುವ ಮೂಲಸ್ಥಾನವಾದ ಪಾತಪ್ಪನ ಪೌಳಿಯಲ್ಲಿ ಚೌಡಗೊಂಡನಹಳ್ಳಿಯ ಗ್ರಾಮಸ್ಥರು ಹಾಗೂ ಗುಡಿಕಟ್ಟಿನವರು ಸ್ವಾಮಿಯ ಮುಖ ಪದ್ಮಧಾರಣೆಯನ್ನು ಸ್ವಾಮಿಗೊಪ್ಪಿಸಿ ವಿಶೇಷವಾದ ಪೂಜೆ ಅಭಿಷೇಕ ಪುನಸ್ಕಾರ ನೆರವೇರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಅನೇಕ ಹಳ್ಳಿಗಳಿಂದ ಸಾವಿರಾರು ಭಕ್ತರು ಸ್ವಾಮಿಯ ದರ್ಶನ ಪಡೆದು ಪೂಜೆ ಪುನಸ್ಕಾರ ಮಾಡಿಸಿದರು. ಇನ್ನು ದೇವರ ದರ್ಶನ ಮಾಡಲು ಸುಮಾರು 40 ಹಳ್ಳಿಗಳಿಂದ ಸಾವಿರಾರು ಜನ ಭಕ್ತರು ಅನ್ನದಾಸೋಹನ ವ್ಯವಸ್ಥೆ ಮಾಡಲಾಗಿತ್ತು. ತದನಂತರ ಸ್ವಾಮಿಯನ್ನು ಅವಿನಹಟ್ಟಿ, ಸಾಂತೇನಹಳ್ಳಿ, ತಿರುಮಲಾಪುರ, ಲೋಕದೊಡಲು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ಅದ್ಧೂರಿಯಾಗಿ ಬೀಳ್ಕೊಟ್ಟರು.